Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸಾಯಿತು. ಇವತ್ತು ಬಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡಿರೋದನ್ನೇ ಇದರಲ್ಲಿ ಆ್ಯಡ್ ಮಾಡಿ ಹಾಕ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋದ ಎಂಡಲ್ಲಿ ಕೂಡ ನಮ್ಮಅತ್ತೆ ಇರೋ ಹಳೆಯ ಮನೆ ಈಗ ಆ ಮನೆಯೂ ಹಾಕಿದ್ದೀನಿ. ಹಾಗೆಯೇ ಈಗ ಹೋಗಿರೋ ಹೊಸ ಮನೆ ವಿಡಿಯೋ ಕೂಡ ಹಾಕಿದ್ದೀನಿ. ಕ್ಲಿಯರಾಗಿ ಹಿಡಿಯೋಕ್ಕಾಗಲಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡು ಇದರಲ್ಲಿ ಆ್ಯಡ್ ಮಾಡಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಕಿಚನಲ್ಲಿ ಬಂದು ವಿಂಡೋ ಇದೆಯಲ್ಲ, ಅಲ್ಲಿ ಬಂದು ಒಂದು ಚಿಕ್ಕ ಪ್ಲೇಸ್ ಇತ್ತು. ಅಲ್ಲಿ ಬಂದು ಏನಾದರೂ ಒಂದು ಅರೇಂಜ್ ಮಾಡಿ ಚೆನ್ನಾಗಿ ಕಾಣಿಸೋಂಗೆ ಕಿಚನ್ನ ಮಾಡಬೇಕು ಅಂದ್ಬಿಟ್ಟು. ಯಾಕಂದರೆ ನಾವು ಮನೇಲಿರೋದ್ರಿಂದ ಲೇಡೀಸ್ಗೆ ಜಾಸ್ತಿ ಕಿಚನಲ್ಲೇ ಟೈಮ್ ಸ್ಪೆಂಡ್ ಮಾಡೋದು ನಾವು ಯಾವಾಗಲೂ ಅಷ್ಟೇ. ಅಡುಗೆ ಮಾಡಬೇಕಾದ್ರೆ ಕಿಚನು ಕೂಡ ಚೆನ್ನಾಗಿ ಕಾಣಿಸ್ಬೇಕು, ಹಾಲ್ ಮಾತ್ರ ಡೆಕೋರೇಷನ್ ಮಾಡಿದ್ರೆ ಸಾಕಾಗಲ್ಲ ಅಂದ್ಬಿಟ್ಟು ಕಿಚನ್ನು ಕೂಡ ಚೆನ್ನಾಗಿ ಗ್ರೀನರಿ ಥರ ಕಾಣಿಸ್ಬೇಕು ಅಂದ್ಬಿಟ್ಟು ಇದನ್ನು ಕೂಡ ಸಿಂಪಲ್ಲಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗ್ರಾಸ್, ಆರ್ಟಿಫಿಷಿಯಲ್ ಗ್ರಾಸ್ ಇತ್ತು, ಅದನ್ನು ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ. ಹಾಗೆಯೇ ಒಂದು ಆರ್ಟಿಫಿಷಿಯಲ್ ಫ್ಲವರ್ ಕೂಡ ಆ್ಯಡ್ ಮಾಡಿದ್ದೀನಿ. ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಇದಾದಮೇಲೆ ಈ ಕಡೆ ಒಂದು ಪ್ಲೇಸ್ ಇತ್ತು, ಅಲ್ಲಿ ಬಂದು ಸುಮ್ಮನೆ ಒಂದು ಮಣೆ ಥರ ಹಾಕ್ಬಿಟ್ಟು ಅದ್ರ ಮೇಲೆ ಈ ಉಪ್ಪಿನ ಜಾಡಿನ ಇಟ್ಬಿಟ್ಟಿದ್ದೆ. ಸ್ವಲ್ಪ ಗ್ರಾಸ್ ಮಿಕ್ತು ಅಂತ ಅದನ್ನು ಕೂಡ ಅಲ್ಲಿ ಹಾಕಿ ಅದ್ರ ಮೇಲೆ ಈ ಸಾಮಾನೆಲ್ಲ ಇಟ್ಟಿದ್ದೀನಿ. ಈ ಪ್ಲೇಸ್ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಈ ರೀತಿ ಚಿಕ್ಕ ಚಿಕ್ಕ ಐಟಮ್ಸ್ನ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ಕಿಚನು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಮಗೂ ಕೂಡ ಅಡುಗೆ ಮಾಡಬೇಕಾದ್ರೆ ಖುಷಿಯಾಗಿರ್ತೀವಿ. ಒಂದೊಂದು ಸಾರಿ ಕಿಚನ್ಗೆ ಬಂದ್ರೇ ಅಯ್ಯೋ ಅಡುಗೆ ಮಾಡಬೇಕಾ ಅನ್ನಿಸ್ತಾ ಇರುತ್ತೆ. ಆದರೆ ಈ ರೀತಿ ಎಲ್ಲ ಡೆಕೋರೇಟ್ ಮಾಡಿ ಇದ್ದರೆ ಕಿಚನು ಲುಕ್ಕು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೆ ನಮಗೂ ಕೂಡ ಒಂದು ಖುಷಿಯಾಗಿ ನಾವು ಅಡುಗೆ ಮಾಡ್ತೀವಿ ಬೇಜಾರಿಲ್ಲದೆ. ಈಗ ನೋಡಿ ರಂಗೋಲೆ ಮನೆಗೆ ಹಾಕಾಯ್ತು. ಸಿಲಿಂಡ್ರನ್ನ ಬುಕ್ ಮಾಡಿದ್ನಲ್ವ, ಅವ್ರು ಬಂದು ಇವತ್ತು ಕೊಟ್ಬಿಟ್ಟೋದ್ರು. ಇದನ್ನು ಫಿಕ್ಸ್ ಮಾಡಬೇಕು. ಫಿಕ್ಸ್ ಮಾಡಿದ್ಮೇಲೆ ಆರ್ಯ ಹೇಳ್ತಾ ಇದ್ದ, ಮಮ್ಮಿ ಏನಾದರೂ ಮಾಡಿಕೊಡಿ ನನಗೆ ಸ್ನ್ಯಾಕ್ಸ್ ಥರ ಅಂತ ಹೇಳ್ತಾ ಇದ್ದ ಅಂದ್ಬಿಟ್ಟು, ಸರಿ ರವೆ ಉಂಡೆ ಮಾಡ್ಕೊಡೋದ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ. ಮನೇಲಿ ಯಾವ ಪದಾರ್ಥ ಇತ್ತು ಅದರಲ್ಲಿ ಈಸಿಯಾಗಿ ಮಾಡ್ಬೋದು. ಇದು ರವೆ ಮತ್ತು ತೆಂಗಿನ ತುರಿ, ತುಪ್ಪ, ಹಾಗೆಯೇ ಹಾಲು ಇಷ್ಟಿದ್ರೆ ಸಾಕು, ಸಕ್ಕರೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಥರ ಮಾಡಿಕೊಂಡು ಈಗ ಉಂಡೆ ಕಟ್ಟಿ ಇಟ್ಟಿದ್ದೀನಿ. ರಿಯಾ ಸ್ಕೂಲ್ಗೆ ಹೋಗಿದ್ದಾಳೆ ಇವತ್ತು, ಹಾಫ್ ಡೇ ಸ್ಕೂಲ್ ಇರೋದ್ರಿಂದ ಶನಿವಾರ ಬೇಗ ಬರ್ತಾಳೆ. ಬಂದಮೇಲೆ ಊಟ ಮಾಡಬೇಕು. ಈಗ ರೈಸು ಕೂಡ ಇಟ್ಟಿದ್ದೀನಿ.
ಸಾಂಬಾರು ಬಂದು ರಸಂ ಮಾಡಿದ್ದೀನಿ. ರೀನ್ಗೆ ತುಂಬ ಇಷ್ಟ, ಆದರೆ ಆರಿನ್ಗೆ ಇಷ್ಟ ಇಲ್ಲ. ಆದರೆ ಅವನಿಗೆ ಮಾತ್ರ ಟಮಾಟೆ ಗೊಜ್ಜು ಇಲ್ಲಾಂದರೆ ಚಿತ್ರಾನ್ನ ಯಾವ್ದಾನ ಮಾಡಿಕೊಟ್ಬಿಡ್ತೀನಿ ಇವತ್ತು. ಹಾಗೇನೆ ಇವತ್ತು ದೋಸೆ ಕೂಡ ನೆನೆ ಹಾಕಿದ್ದೀನಿ. ಸಾಯಂಕಾಲ ಬಂದು ಅದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಇಡಬೇಕು. ಇದಾದಮೇಲೆ ನಿನ್ನೆ ವಿಡಿಯೋ ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ಅಂದರೆ ಶುಕ್ರವಾರ ಬಂದ್ಬಿಟ್ಟು ನಾವು ನಮ್ಮ ಅತ್ತೆ ಮನೆದು ಈಗ ಹೊಸ್ದಾಗಿ ಹೋಗ್ತಾ ಇದ್ದಾರಲ್ಲ, ಅಲ್ಲಿ ಹೋಗಿ ಬೆಳಗ್ಗೆನೆ ಹಾಲು ಉಕ್ಸ್ಬಿಟ್ಟು ಬಂದಿದ್ದು. ಈಗ ಸಾಯಂಕಾಲ ಇನ್ನೊಂದು ಸರಿ ನೋಡೋದ ಅಂತ ಹೋಗ್ತಾ ಇದ್ದೀವಿ ಮನೆಗೆ. ನಾನು, ನನ್ನ ತಂಗಿ, ಆರ್ಯ ಎಲ್ಲ ಹೋಗ್ಬಿಟ್ಟು ಬರೋದ ಅಂತ ಹೋಗ್ತಾ ಇದ್ದೋ. ಯಾಕಂದರೆ ಬೆಳಿಗ್ಗೆ ಹಾಲು ಎಲ್ಲ ಇಟ್ಬಿಟ್ಟು ಬಂದ್ಬಿಟ್ಟಿದ್ವಲ್ಲ, ಅದನ್ನೆಲ್ಲ ವೇಸ್ಟ್ ಆಗುತ್ತೆ, ಎಲ್ಲ ಕೆಟ್ಟೋಗ್ಬಿಟ್ರೆ ಕಷ್ಟ ಅಂತ ಪುನಃ ಮನೆ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಫ್ಲೋರ್ ಬಂದು ಓನರ್ ಇರೋದು, ಸೆಕೆಂಡ್ ಫ್ಲೋರಲ್ಲಿ ನಮ್ಮ ಅತ್ತೆಗೆ ಸಿಂಗಲ್ ಬೆಡ್ರೂಮ್ ಸಿಕ್ಕಿದೆ. ಚೆನ್ನಾಗಿದೆ ಮನೆ, ಆದರೆ ಫುಲ್ ವಿಡಿಯೋ ನಾನು ತೆಗಿಲಿಲ್ಲ. ಭಾನುವಾರ ಶಿಫ್ಟಿಂಗ್ ಮಾಡೋದ ಅಂತ ಇದ್ದಾರೆ ನಮ್ಮ ಇಬ್ಬರು ಮಾಮಂದಿರು. ಇವತ್ತು ಬಂದ್ಬಿಟ್ಟು ಈಗ ಮನೆ ಬೆಳಗ್ಗೆನೆ ನೋಡ್ಕೊಂಡು ಹೋಗಿದ್ದೆ, ಆದರೆ ವಿಡಿಯೋ ಹಿಡಿಯೋಕ್ಕಾಗಲಿಲ್ಲ. ಈಗ ಸಾಯಂಕಾಲ ಕ್ಲಿಪ್ಪಿಂಗ್ ತಗೋತಾ ಇದ್ದೀನಿ. ಈಗ ಹಾಲಿತ್ತಲ್ವ, ಅದರಲ್ಲಿ ಸ್ವಲ್ಪ ಮಿಕ್ಕಿತ್ತು ಅಂದ್ಬಿಟ್ಟು ಅದರಲ್ಲೇ ಟೀ ಮಾಡಿ ನನ್ನ ತಂಗಿ ಕೊಟ್ಲು. ಅದನ್ನು ಕುಡ್ಬಿಟ್ಟು ಈಗ ಮನೆ ಯಾವ ರೀತಿ ಇದೆ ಅಂತ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾ ಹೇಳ್ತೀವಿ ನಾವು ಸಪ್ರೇಟಾಗಿರಬೇಡಿ ಅತ್ತೆ, ನಮ್ಮ ಜೊತೆ ನಿಮ್ಗೆ ಯಾರು ಇಷ್ಟ ಆಗುತ್ತೋ ಅವ್ರ ಜೊತೆ ಇರಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಬೀದಿಲಿ ಎಲ್ಲ ನಮ್ಮ ಬೀದಿ ಅವ್ರ ಬೀದಿಲೆಲ್ಲ ಕೇಳ್ತಾ ಇರ್ತಾರೆ, ಯಾಕೆ ಅವರು ಸಪ್ರೇಟ್ ಆಗಿದ್ದಾರೆ, ಯಾಕೆ ಅವರು ಸಪ್ರೇಟ್ ಆಗಿದ್ದಾರೆ ಅಂತ ಕೇಳ್ತಾ ಇರ್ತಾರೆ. ಅವ್ರಿಗೆ ಹೋಗಿ ಹೇಳಿದ್ರೆ ಆಂಟಿ ಈ ಥರ ಕೇಳ್ತಾರೆ, ಆಂಟಿ ನೀವು ಯಾರ ಮನೇಲಾದರೂ ಇರಿ ಅಂತಂದರೆ, ಇಲ್ಲಪ್ಪ ಬೇಡ ನನಗೆ, ಹೇಳ್ಬಿಡು, ನನ್ನ ಇಷ್ಟವಾಗೆ ನಾನು ಇರೋದು ಅಂತ ಹೇಳ್ಬಿಡು ಅಂತ ಹೇಳ್ತಾರೆ. ಆದರೆ ಎಲ್ಲರಿಗೂ ಹೇಳೋಕ್ಕಾಗುತ್ತಾ? ಒಬ್ರು ಕೇಳ್ದವ್ರಿಗೆ ಹೇಳ್ಬೋದು, ಕೇಳದೇ ಇದ್ದವ್ರಿಗೆ ಹೇಳೋಕ್ಕಾಗಲ್ಲ. ಹಾಗೇನೆ ಈ ವಿಂಡೋಗೆಲ್ಲ ಇನ್ನೂ ಗ್ಲಾಸ್ ಫಿಕ್ಸ್ ಮಾಡಿಲ್ಲ. ಅದರಿಂದ ಏನಾಯಿತು, ಮಳೆ ಬಂದಿರೋದ್ರಿಂದ ಆ ಮಳೆ ಎಲ್ಲ ಸುರಿದು ಹೊಸ ಮನೆಯೇ ಇದು ಸ್ವಿಚ್ ಬಾಕ್ಸ್ಗೆ ಹೋಗ್ತಾ ಇತ್ತು. ಹೆಂಗೋ ನಮ್ಮ ಮಾಮಂದಿರು ಇಬ್ಬರು ಎಲೆಕ್ಟ್ರಿಷಿಯನು, ಅವ್ರು ಸರಿ ಮಾಡಿಬಿಡ್ತಾರೆ. ಅದನ್ನೇ ನೋಡ್ತಾ ನಿಂತಿದ್ದು. ಹಾಗೆ ಒಂದೇ ಒಂದು ಕಬೋರ್ಡ್ ಕೊಟ್ಟಿದ್ದಾರೆ, ಒಂದು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ, ಚೆನ್ನಾಗಿದೆ ಅದು. ನೋಡ್ತಾ ನಿಂತಿದ್ದು ಎಷ್ಟು ಚೆನ್ನಾಗಿ ಮಾಡ್ಕೊಟ್ಟವ್ರಲ್ವಾ ಅಂತ ನನ್ನ ತಂಗಿ ಹೇಳ್ತಾ ಇದ್ಲು, ನಾವೇನಾರ ಮನೆ ಕಟ್ಸಿದ್ರೆ ಈ ಥರ ಎಲ್ಲ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ಲು. ಸಾಯಂಕಾಲ ಏಳು ಗಂಟೆ ಆಗ್ತಿತ್ತು. ಇದರಿಂದ ನಾವು ಚರ್ಚನ್ನ ಹಂಗೆ ನೋಡಿ ಪ್ರೇಯರ್ ಮಾಡ್ಕೊಂಡು ಹೋಗ್ಬಿಡೋದ ಅಂದ್ಬಿಟ್ಟು ಅಲ್ಲೇ ಹತ್ರ ಇರೋದ್ರಿಂದ ಹೋಗಿ ಒಂದ್ಸರಿ ಪ್ರೇಯರ್ ಮಾಡಿ ನೆಕ್ಸ್ಟು ಮನೆಗೆ ಹೋಗ್ಬೇಕಾದ್ರೆ ನನ್ನ ತಂಗಿ ಮನೇಲಿ ನಮ್ಮ ರೀನ್ ಬಿಟ್ಬಿಟ್ಟಿದ್ದೆ. ಅಲ್ಲಿ ಕರ್ಕೊಂಡು ಹೋಗೋದಾ ಅಂತ ಹೋದಾಗ ಎದುರುಗಡೆನೆ ಹಳೆ ಮನೆ ನಮ್ಮ ಆಂಟಿದಿತ್ತು. ಅದನ್ನು ಕೂಡ ಈ ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕಿದ್ದೀನಿ. ಬ್ಲೂ ಬಿಲ್ಡಿಂಗ್ ಬಂದು ನಮ್ಮ ಅತ್ತೆ ಇದ್ದಿದ್ದ ಮನೆ. ಇದ್ರ ಜೊತೆಗೆ ಈ ವಿಡಿಯೋ ಬಂದು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.